16 ಸೋಮವಾರ ವ್ರತ ಕಥೆಯ ಎರಡನೇ ಅಧ್ಯಾಯ. ವಂದೇ ಶಂಭುಮಾಪತಿ ಸುದಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶೂನಾಂ ಪತಿಂ ವಂದೇ ಸೂರ್ಯಶಶಾಂಕವಹ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂ ಚ ವರದಂ ವಂದೇ ಶಿವಂ ಶಂಕರಂ. ಮೊದಲ ಅಧ್ಯಾಯದಲ್ಲಿ ಶಾಪಗ್ರಸ್ತನಾದ ಅರ್ಚಕನು ದೇವಕನ್ಯೆಯರ ಬೋಧನೆಯಿಂದ ವ್ರತ ಮಾಡಿ ರೋಗಮುಕ್ತನಾದ ಕಥೆಯನ್ನು ಕೇಳಿದೆವು. ಈಗ ಆ ವ್ರತದ ಮಹಿಮೆ ಒಬ್ಬ ಸಾಮಾನ್ಯ ಬಡ ಬ್ರಾಹ್ಮಣನ ಬದುಕಿನಲ್ಲಿ ಎಂತಹ ಪವಾಡ ಸೃಷ್ಟಿಸಿತು ಎಂಬುದನ್ನು ನೋಡೋಣ. ದರಿದ್ರ ಬ್ರಾಹ್ಮಣನ ಆಗಮನ. ಅಮರಾವತಿ ನಗರದ ಆ ಸುಂದರ ಶಿವ ದೇವಾಲಯಕ್ಕೆ ಒಮ್ಮೆ ಒಬ್ಬ ಬ್ರಾಹ್ಮಣನು ಬರುತ್ತಾನೆ. ಅವನ ಸ್ಥಿತಿ ಅತ್ಯಂತ ಶೋಚನೀಯವಾಗಿರುತ್ತದೆ. ಹರಿದ ವಸ್ತ್ರ, ಒಣಗಿದ ಮುಖ, ಹಸಿವಿನಿಂದ ಬಳಲುತ್ತಿದ್ದ ಅವನಿಗೆ ದಾರಿದ್ರ್ಯವೇ ಬೆಂಬಿಡದ ನೆರಳಾಗಿತ್ತು. ದೇವಾಲಯದ ಮೂಲೆಯಲ್ಲಿ ಕುಳಿತು ಅವನು ಶಿವನನ್ನು ಹೀಗೆ ಪ್ರಾರ್ಥಿಸುತ್ತಾನೆ: ವಿಶ್ವೇಶ್ವರಾಯ ನರಕಾರ್ಣವತಾರಣಾಯ ಕರ್ಣಾಮೃತಾಯ ಶಶಿಶೇಖರಧಾರಣಾಯ ಕರ್ಪೂರಕುಂದ ಧವಳಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಅರ್ಚಕರಿಂದ ವ್ರತದ ಬೋಧನೆ. ಬ್ರಾಹ್ಮಣನ ದೈನ್ಯಾವಸ್ಥೆಯನ್ನು ಕಂಡ ಅರ್ಚಕರು ಅವನ ಬಳಿ ಬಂದು ಸಾಂತ್ವನ ಹೇಳುತ್ತಾರೆ. ಅರ್ಚಕರು ತಮಗೆ ಒಲಿದ ಶಿವನ ಕೃಪೆಯನ್ನು ನೆನೆದು ಆ ಬ್ರಾಹ್ಮಣನಿಗೆ ಹೇಳುತ್ತಾರೆ, ಹೇ ವಿಪ್ರನೇ, ಚಿಂತಿಸಬೇಡ. ಈ ಲೋಕದ ಸಕಲ ದುಃಖಗಳನ್ನು ದೂರ ಮಾಡುವ ಶಕ್ತಿ 16 ಸೋಮವಾರದ ವ್ರತಕ್ಕಿದೆ. ಇದನ್ನು ನೀನು ಶ್ರದ್ಧೆಯಿಂದ ಆಚರಿಸು. ಅರ್ಚಕರು ಅವನಿಗೆ ವ್ರತದ ವಿಧಾನಗಳನ್ನು ಎಳೆ ಎಳೆಯಾಗಿ ವಿವರಿಸುತ್ತಾರೆ. ಬ್ರಾಹ್ಮಣನ ಕಠಿಣ ವ್ರತಾಚರಣೆ. ಅರ್ಚಕರ ಮಾತಿನಲ್ಲಿ ಅಚಲ ನಂಬಿಕೆ ಇಟ್ಟ ಬ್ರಾಹ್ಮಣನು ಸೋಮವಾರದಂದು ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಶಿವನಿಗೆ ಅಭಿಷೇಕ ಮಾಡುತ್ತಾನೆ. ಗೋಧಿ ಹಿಟ್ಟಿನ ಪ್ರಸಾದವನ್ನು ಸಿದ್ಧಪಡಿಸಿ ಮೂರು ಭಾಗ ಮಾಡುತ್ತಾನೆ. ಭಕ್ತರಿಗೆ ಹಂಚಿ ತಾನು ಶಿವನ ನಾಮಸ್ಮರಣೆ ಮಾಡುತ್ತಾ ಕೇವಲ ಪ್ರಸಾದವನ್ನು ಮಾತ್ರ ಸೇವಿಸುತ್ತಾನೆ. ವ್ರತದ ಸಮಯದಲ್ಲಿ ಅವನು ಜಪಿಸುತ್ತಿದ್ದ ಸ್ತೋತ್ರ: ಶಿವಾಯ ನಮಃ, ಓಂ ಶಿವಾಯ ನಮಃ, ದೇವದೇವೇಶ ದೇವೇಶ ದೇವದೇವ ನಮೋಸ್ತುತೆ, ಸರ್ವಕಾಮಾರ್ಥ ಸಿದ್ಧ್ಯರ್ಥಂ ವ್ರತಮೇತತ್ಕರೋಮ್ಯಹಂ. ಹೀಗೆ ಭಕ್ತಿಯಿಂದ 16 ಸೋಮವಾರಗಳನ್ನು ಪೂರೈಸಿ 17ನೇ ಸೋಮವಾರ ಮಹಾ ಉದ್ಯಾಪನೆಯನ್ನು ಮಾಡುತ್ತಾನೆ. ಪವಾಡ ಮತ್ತು ರಾಜಕುಮಾರಿಯ ವಿವಾಹ. ವ್ರತದ ಫಲವಾಗಿ ಬ್ರಾಹ್ಮಣನ ಹಣೆಬರಹವೇ ಬದಲಾಗುತ್ತದೆ. ಒಂದು ದಿನ ಅವನು ಸಂಚರಿಸುತ್ತಾ ಪಕ್ಕದ ರಾಜ್ಯವಾದ ಕಾಂಚನಪುರಕ್ಕೆ ಅಥವಾ ಸುಂದರ ನಗರಕ್ಕೆ ತಲುಪುತ್ತಾನೆ. ಆ ರಾಜ್ಯದ ರಾಜನು ತನ್ನ ಮಗಳ ಮದುವೆಗಾಗಿ ಒಂದು ವಿಶೇಷ ಪಣ ಇಟ್ಟಿರುತ್ತಾನೆ. ರಾಜನ ಸಾಕು ಆನೆಯು ಯಾರ ಕೊರಳಿಗೆ ಹೂವಿನ ಹಾರವನ್ನು ಹಾಕುತ್ತದೆಯೋ ಅವನೇ ರಾಜಕುಮಾರಿಯ ಪತಿ.
ನೂರಾರು ದೇಶದ ರಾಜಕುಮಾರರು, ಶ್ರೀಮಂತರು ಸಾಲಾಗಿ ನಿಂತಿರುತ್ತಾರೆ. ಈ ಬಡ ಬ್ರಾಹ್ಮಣನೂ ಕುತೂಹಲದಿಂದ ದೂರದಲ್ಲಿ ನಿಂತಿರುತ್ತಾನೆ. ಆಗ ರಾಜನ ಪಟ್ಟದ ಆನೆಯು ಗಂಭೀರವಾಗಿ ನಡೆದು ಬಂದು ಎಲ್ಲರನ್ನೂ ಬಿಟ್ಟು ಈ ಬ್ರಾಹ್ಮಣನ ಮುಂದೆ ನಿಂತು ಅವನ ಕೊರಳಿಗೆ ಹಾರವನ್ನು ಹಾಕಿ ನಮಸ್ಕರಿಸುತ್ತದೆ. ಅಘೋರೇಭ್ಯೋತ ಘೋರೇಭ್ಯೋ ಘೋರ ಘೋರತರೇಭ್ಯ ಸರ್ವತಃ ಶರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯ. ರಾಜ್ಯಭಾರ ಮತ್ತು ಸುಖಾಂತ್ಯ. ರಾಜನು ಆಶ್ಚರ್ಯಚಕಿತನಾದರೂ ದೈವದ ಆಜ್ಞೆಯೆಂದು ಒಪ್ಪಿ ತನ್ನ ಮಗಳನ್ನು ಆ ಬ್ರಾಹ್ಮಣನಿಗೆ ಕೊಟ್ಟು ಅದ್ಧೂರಿಯಾಗಿ ವಿವಾಹ ಮಾಡುತ್ತಾನೆ. ಬಡತನದಲ್ಲಿದ್ದ ಬ್ರಾಹ್ಮಣನು ಈಗ ರಾಜಕುಮಾರನಾಗಿ ಅರ್ಧ ರಾಜ್ಯದ ಒಡೆಯನಾಗುತ್ತಾನೆ. ರಾಜಕುಮಾರಿಯು ತನ್ನ ಪತಿಯನ್ನು ನಿಮಗೆ ಇಂತಹ ಅದೃಷ್ಟ ಹೇಗೆ ಒಲಿಯಿತು ಎಂದು ಕೇಳಿದಾಗ ಅವನು ಇದೆಲ್ಲವೂ 16 ಸೋಮವಾರ ವ್ರತದ ಫಲ ಎಂದು ಹೆಮ್ಮೆಯಿಂದ ಹೇಳುತ್ತಾನೆ. ಜಯ ಗಂಗಾಧರ ಹರ ಹರ, ಜಯ ಗಿರಿಜಾಧರ ಹರ ಹರ, ಮೃತ್ಯುಂಜಯ ಮಹಾದೇವ ಮಹೇಶ್ವರ, ಶರಣಾಗತ ಜನಪಾಲಕ ಶಂಕರ.